ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ ಮತ್ತು? ಎಲ್ಲರೂ ಆರಾಮದಿರಿಲ್ರಿ? ಏನಪ್ಪ ಇವರು ಇವಾಗ ಬಂದುಬಿಟ್ಟಿದ್ದಾರೆ, ಭಾಳ ದಿನ ಆಯಿತು ಇವ್ರ ವೀಡಿಯೋಸೇ ಬಂದಿಲ್ಲ ಅಂತ ಚಿಂತೆ ಮಾಡಕತ್ತಿದ್ರೇನು? ಮತ್ತು ಹಂಗೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮದ್ವೆ ಗದ್ದಲ್ದಾಗಿದ್ನಿ ರೀ, ಹಾಗಾಗಿ ನನಗೆ ವಿಡಿಯೋ ಮಾಡೋಕೆ ಟೈಮ್ ಸಿಗ್ಲಿಲ್ಲ ರೀ. ಬಟ್ ಅದ್ರಲ್ಲಂತ ಬಿಟ್ಟಿಲ್ಲ ರೀ, ಶಾರ್ಟ್ಸ್ ಸತ ಹಾಕೊಂತ ಬಂದೇನಿ ರೀ ನಾನು. ಇವಾಗ ಮತ್ತೆ ನಾ ಒಂದು ಹೊಸ ಅಡ್ಗೆ ರೆಸಿಪಿ ಒಂದಿಗೆ ಬಂದೀನಿ ರೀ. ಅದೇನಪ್ಪ ಅಂತಂದ್ರೆ ಹೆಸರು ಬೇಳೆ ಪಾಯಸನ ಐದೇ ಐದು ನಿಮಿಷದಲ್ಲಿ ಹೆಂಗೆ ಮಾಡೋದಂತಂದು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡಾಕತ್ತೀರಲ್ಲ ಫಸ್ಟ್ ಟೈಮ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಮತ್ತು ಮರಿಬೇಡ್ರಿ, ಪಕ್ಕದಲ್ಲಿ ಒಂದು ಬೆಲ್ ಐತ್ರಿ, ಅದನ್ನ ಒತ್ತಕ್ರಿ. ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋ ನಿಮಗೆ ನೋಟಿಫಿಕೇಷನಾಗಿ ಬರ್ತೈತ್ರಿ. ಹಂಗಾರೆ ಬರ್ರಿಲ್ಲ, ಯಾಕೆ ತಡ ಮಾಡೋದು, ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ ರೀ. ಮೊದ್ಲು ನಾನು ನಿಮ್ಗೆ ಇಲ್ಲಿ ತೋರ್ಸಾಕತ್ತೇನಿ, ಈ ಮೂರು ಪದಾರ್ಥ ತೊಗೊಂಬಿಟ್ಟು ಹೆಸರು ಬೇಳೆ ಪಾಯಸ ಮಾಡೋದನ್ನು ಹೇಳ್ಕೊಡ್ತೇನೆ ರೀ. ಇಲ್ಲಿ ನಾನು ಮನ್ಯಾಗನ ಹೆಸರು ಕಾಳು ಹುರ್ಕೊಂಬಿಟ್ಟು ಹೆಸರು ಬೇಳೆನ ಮಾಡಿ ಇಟ್ಕೊಂಡಿದ್ದೆ ರೀ. ಅದಾದಮೇಲೆ ಎಷ್ಟು ನಾನು ಹೆಸರು ಬೇಳೆ ತೊಗೊಂಡೇನಿ ಅಷ್ಟೇ ಅಳತೆಯಲ್ಲಿ ಬೆಲ್ಲ ತಸತ ತೊಗೊಂಡೇನಿ ರೀ. ಅದಾದಮೇಲೆ ಒಣ ಕೊಬ್ಬರಿ ತೊಗೊಂಡೇನಿ ರೀ. ಇವು ಮೂರು ಸಾಮಾನು ತೊಗೊಂಬಿಟ್ಟು ಪಾಯಸ ಮಾಡೋದು ಹೆಂಗಂತಂದು ತಿಳಿಸ್ಕೊಡ್ತೇನೆ ರೀ. ಮೊದ್ಲು ನಾನು ಕುಕ್ಕರ್ ಇಟ್ಬಿಟ್ಟು ಗ್ಯಾಸ್ ಹಚ್ಚೇನಿ ರೀ. ಗ್ಯಾಸ್ ಹಚ್ಚಿದ ಮೇಲೆ ಸ್ವಲ್ಪ ಹೆಸರು ಬೇಳೆನ ಹುರ್ಕೊಳ್ಳೋಣ ರೀ. ಏನಪ್ಪ ಇವರು ಆಲ್ರೆಡಿ ಹುರ್ಕೊಂಡು ಇಟ್ಕೊಂಡಾರಂತಾರ ಮತ್ತೆ ಹುರಿಯಾಕತ್ತಾರ ಅಂತ ಚಿಂತೆ ಮಾಡಬೇಡ್ರಿ. ಯಾಕಂತಂದು ಹೇಳ್ತೇನೆ ರೀ. ಯಾಕಂತಂದ್ರೆ ನಾವು ಹೆಸರು ಕಾಳನ್ನ ಹುರಿದ್ಬಿಟ್ಟು ಹೆಸರು ಬೇಳೆ ಮಾಡಿಟ್ಕೊಂಡಿರ್ತೇವಲ್ಲ ರೀ, ಸ್ವಲ್ಪ ರುಚಿ ಕಡಿಮೆ ಆಗಿರ್ತೈತೆ ರೀ ಅದ್ರದ್ದು. ಹಾಗಾಗಿ ಸ್ವಲ್ಪ ಮತ್ತೆ ತುಪ್ಪ ಹಾಕ್ಕೊಂಡು ಹುರ್ಕೊಂಡ್ವಿ ಅಂದ್ರೆ ಪಾಯಸ ಟೇಸ್ಟ್ ಹಿಂಗೆ ಬರ್ತೈತೆ ರೀ, ನೋಡಿದ್ರೆ ಬಾಯಾಗ ನೀರು ಬರ್ಬೇಕು ರೀ, ಹಂಗೆ ಮಸ್ತ್ ಅಂದ್ರೆ ಮಸ್ತ್ ಪಾಯಸ ಬರ್ತೈತಿ. ಸೊ ಹುರ್ಕೊಂಡ್ಮೇಲೆ ಅದಕ್ಕೆ ಎಷ್ಟು ನೀವು ಬೇಳೆ ತೊಗೊಂಡಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿರಿ. ಹಾಕೊಂಬಿಟ್ಟು ಸೀಟಿ ಹೊಡೆಯೋದಕ್ಕೆ ಬಿಡಿರಿ. ಸೀಟಿನ ಎರಡರಿಂದ ಮೂರು ಹೊಡ್ಕೊಳ್ರಿ, ಇಲ್ಲ ಅಂದರೆ ಎರಡು ಲಾಸ್ಟ್ ಆದರೂ ಹೊಡ್ಕೊಳ್ಳಿ. ತೀರ ಹಣ್ಣು ಆತಂದ್ರೆ ಹುಗ್ಗಿ ಥರ ಕಾಣಿಸ್ತೈತ್ರಿ. ಹಾಗಾಗಿ ನಾನಿಲ್ಲಿ ಎರಡು ಸೀಟಿ ಹೊಡ್ಕೊಂಡ್ರೇನ್ರಿ, ಯಾಕಂತಂದ್ರೆ ಸ್ವಲ್ಪ ಬ್ಯಾಳಿ ಕಾಣಲಿ ಅಂತ ನಾನು ಎರಡು ಅಂದರೆ ಎರಡು ಸೀಟಿ ಹೊಡ್ಕೊಂಡೇನ್ರಿ. ಹೊಡ್ಕೊಂಡ್ಮೇಲೆ ಸೀಟಿ ಆರೈತೆ ಇಲ್ಲ ಅಂತಂದು ಚೆಕ್ ಮಾಡಿದೆ ರೀ, ಆರೈತು. ಸೊ ಬರ್ರಲ್ಲ ಮತ್ತು ಬ್ಯಾಳಿ ಕುದ್ದೈತೆ ಇಲ್ಲ ಅಂತಂದು ಚೆಕ್ ಮಾಡನ್ರಿ. ನೋಡಾಕತ್ತಿರ್ಬೋದು ನೀವು ಇವಾಗ ಬ್ಯಾಳಿ ಮಸ್ತ್ ಅಂದ್ರೆ ಮಸ್ತ್ ಕುದ್ದೈತಿ. ಸೊ ಇದು ಕಡೆ ತೀರ ಹಣ್ಣು ಆಗಿಲ್ಲ, ತೀರ ಬ್ಯಾಳಿ ಬ್ಯಾಳಿನೂ ಇಲ್ಲ, ಮೀಡಿಯಮ್ ಆಗಿ ಮಸ್ತಾಗೆ ಕುದ್ದೈತಿ. ಈ ರೀತಿ ಬ್ಯಾಳಿ ಕುದಿಬೇಕ್ರಿ. ಈ ರೀತಿ ಕುದ್ಮೇಲೆ ಮತ್ತೆ ಗ್ಯಾಸ್ ಹಚ್ಚ್ರಿ. ಮತ್ತು ಬೆಲ್ಲ ತೊಗೊಂಡಿದ್ರಲ್ರಿ, ಅದ್ರ ಬೆಲ್ಲ ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಡ್ರಿ. ಕುದಿ ಮುಂದೆ ಅದು ನೀರುಗತೆ ಆಗುತ್ತಲ್ರಿ, ಅಲ್ಲಿವರೆಗೂ ಕುದಿಯಾಕ ಬಿಡ್ರಿ. ಸೊ ನೋಡಾಕತ್ತಿರಲ್ರಿ, ಈ ರೀತಿ ನೀರುಗತೆ ಆಗಬೇಕು ಬ್ಯಾಳಿ ಕುದ್ಮೇಲೆ. ಯಾಕೆ ಅಂತಂದ್ರೆ ಗಟ್ಟಿ ಗಟ್ಟಿ ಇತ್ತಂದ್ರೆ ಅದು ಪಾಯಸಗತೆ ಕಾಣ್ಸಂಗಿಲ್ಲ ರೀ, ಹಾಗೆ ಪಾಯಸ ಟೇಸ್ಟು ಸಹ ಬರಂಗಿಲ್ಲ ರೀ. ಹಾಗಾಗಿ ಹೇಳಾಕತ್ತೇನೆ ರೀ. ಸೊ ಈ ರೀತಿ ಕುದ್ಮೇಲೆ ಒಣ ಕೊಡ ಒಣ ಕೊಬ್ಬರಿನ ತುರ್ಕೊಂಡು ಇಟ್ಕೊಂಡಿದ್ದಲ್ರಿ, ಅದನ್ನು ಹಾಕೊಳ್ರಿ. ಒಣ ಕೊಬ್ಬರಿ ಜಾಸ್ತಿ ಇದ್ದಷ್ಟು ನಿಮಗೆ ಪಾಯಸ ರುಚಿ ಮಸ್ತ್ ಬರ್ತೈತೆ ರೀ. ಅದೆಲ್ಲ ಹಾಕ್ಕೊಂಡ್ಮೇಲೆ ನಾನು ಒಂದು ಕಡೆ ಆಲ್ರೆಡಿ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ತುಪ್ಪದಾಗ ಫ್ರೈ ಮಾಡಿಟ್ಕೊಂಡಿದ್ದೆ ರೀ.
ಸೊ ನಿಮಗೆ ಯಾವುದೇ ಡ್ರೈ ಫ್ರೂಟ್ಸ್ ಇಷ್ಟನೋ ಅವೆಲ್ಲ ಹಾಕೊಂಡ್ಬಿಟ್ಟು ನೀವು ಪಾಯಸನ ರೆಡಿ ಮಾಡ್ಕೊಳ್ರಿ. ನೋಡಿರಿ, ಇವಾಗ ಪಾಯಸ ರೆಡಿ ಆಗೈತಿ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಮತ್ತು ಸವಿಯೋದಕ್ಕೆ ಸಿದ್ಧ ಆಗೈತ್ರಿ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತಂದು ತಿಳಿಸ್ಕೊಡ್ರಿ. ಯಾರಾದರೂ ಅರ್ಜೆಂಟಾಗಿ ಮನೆಗೆ ಬಂದ್ರೆ ಐದಾರು ನಿಮಿಷದಾಗ ಪಾಯಸ ರೆಡಿ ಆಕೈತ್ರಿ. ಸೊ ಒಂದು ಸಲ ಮನ್ಯಾಗ ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೆಂಗಾಗೈತೆ ಅಂತಂದು ತಿಳಿಸ್ಕೊಡ್ರಿ. ಮತ್ತು ನಾನು ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೆ ಖಂಡಿತ ತಿಳಿಸ್ಕೊಡ್ತೀನಿ ರೀ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿರಿ, ಮಾಡಿಕೊಡ್ತೀನಿ ರೀ. ಹಂಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ರೀ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿರಿ, ಮರಿಬೇಡ್ರಿ.